ಪಾಹಿ ಮಾಂ ಹರ ದೇವ ಪಾವನ ಕರ, ದೇವ ಪಾವನ ಕರ. ಪಾಹಿ ಪಾಹಿ ಪಾಪ ದೂರ ಪರಮೋದಾರ ವರ ಶರೀರ, ಪಾಹಿ ಮಾಂ ಹರ ದೇವ ಪಾವನ ಕರ. ಶರಧಿ ಮತನ ಕಾಲದಲ್ಲಿ ಸುರರು ನಿನ್ನ ಸ್ತುತಿಸಲಲ್ಲಿ, ಶರಧಿ ಮತನ ಕಾಲದಲ್ಲಿ ಸುರರು ನಿನ್ನ ಸ್ತುತಿಸಲಲ್ಲಿ, ಭರದಿ ಬಂದು ವಿಷವ ಕುಡಿದು ಪೊರೆದ ನೀಲಗರಳ ದೇವ, ಪಾಹಿ ಮಾಂ ಹರ ದೇವ ಪಾವನ ಕರ. ದಾನವೇಷಗೊಲಿದು ತನ್ನ ಮಾನಿನೀಯ ಇತ್ತಿರುವನೇ, ದಾನವೇಷ ಗೊಲಿದು ತನ್ನ ಮಾನಿನೀಯ ಇತ್ತಿರುವನೇ, ಆ ನರನ ತಪಕ್ಕೆ ಮೆಚ್ಚಿ ಪಾಶುಪತವ ಕೊಟ್ಟ ದೇವ, ಪಾಹಿ ಮಾಂ ಹರ ದೇವ ಪಾವನ ಕರ. ಮೊರೆಯ ಹೊಕ್ಕ ಶರಣನಿಗೆ ಶಿರದಿ ಮೆರೆವ ಗಂಗೆಯನ್ನು, ಮೊರೆಯ ಹೊಕ್ಕ ಶರಣನಿಗೆ ಶಿರದಿ ಮೆರೆವ ಗಂಗೆಯನ್ನು, ಧರೆಗೆ ಹರಿಸಿ ಕರುಣಿಸಿರುವ ಗಿರಿಜರಮಣ ದೇವ ದೇವ, ಪಾಹಿ ಮಾಂ ಹರ ದೇವ ಪಾವನ ಕರ. ಮಾರಹರನೆ ಮಂಗಳಾಂಗ ದೂರಪಡಿಸ ಭವದ ಭಂಗ, ಮಾರಹರನೆ ಮಂಗಳಾಂಗ ದೂರಪಡಿಸ ಭವದ ಭಂಗ, ಕೋರುವೇನೋ ನಿನ್ನ ಸಂಗ ನೀಡೋ ಮಹಾಬಲೇಶಲಿಂಗ, ಪಾಹಿ ಮಾಂ ಹರ ದೇವ ಪಾವನ ಕರ, ದೇವ ಪಾವನ ಕರ.